ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ 4ನೇ T20 ಪಂದ್ಯದಲ್ಲಿ 6ನೇ ಓವರ್ನಲ್ಲಿ ಅಭಿಷೇಕ್ ಶರ್ಮಾಗೆ ಆಯಿತು ದೊಡ್ಡ ಇಂಜುರಿ. ಅಷ್ಟಕ್ಕೂ ಅಭಿಷೇಕ್ ಶರ್ಮಾಗೆ ಆಗಿದ್ದೇನಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ಈ ಪಂದ್ಯದಲ್ಲಿ ನಮ್ಮ ಭಾರತ ತಂಡದ ನಾಯಕ ಸೂರ್ಯಕುಮಾರ್ ಯಾದವ್ ಅವರು ಟಾಸ್ ಸೋಲ್ತಾರೆ ಅಂತಾನೆ ಹೇಳ್ಬೋದು. ಅದರಂತೆ ಟಾಸ್ ಗೆದ್ದಂತ ಆಸ್ಟ್ರೇಲಿಯಾದ ನಾಯಕ ಮಿಚೆಲ್ ಮಾರ್ಷ್ ಅವರು ಬೌಲಿಂಗ್ ಆದ್ರೆ ತಗೊಂತಾರೆ. ಇನ್ನು ಬ್ಯಾಟಿಂಗ್ ಆಡೋಕೆ ಬಂದಂತ ನಮ್ಮ ಭಾರತ ತಂಡದ ಪರ ಅಭಿಷೇಕ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ ಅವರು ಪವರ್ ಪ್ಲೇ ನಲ್ಲೇ ಸಖತ್ತಾಗಿ ಬ್ಯಾಟಿಂಗ್ ಆಡ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ಅಭಿಷೇಕ್ ಶರ್ಮಾ ಅವರು ಈ ಪಂದ್ಯದಲ್ಲಿ 28 ರನ್ ಆಡಿ ಔಟ್ ಆದ್ರೆ, ಇನ್ನು ನಮ್ಮ ಭಾರತದ ಉಪನಾಯಕ ಆಗಿರುವಂತಹ ಶುಭ್ಮನ್ ಗಿಲ್ ಅವರು ಈ ಪಂದ್ಯದಲ್ಲಿ 46 ರನ್ ಆದ್ರೆ ಆಡ್ತಾರೆ ಅಂತಾನೆ ಹೇಳ್ಬೋದು. ಅಷ್ಟಕ್ಕೂ ಈ ಪಂದ್ಯದಲ್ಲಿ ಅಂತ ಇಂಜುರಿ ಏನಾಯಿತು ಮತ್ತು ಎಲ್ಲಿ ಆ ಘಟನೆ ನಡೆಯುತ್ತೆ ಅಂತ ನೋಡಿದಾಗ, ಆರನೇ ಅಂದ್ರೆ ಪವರ್ ಪ್ಲೇನ ಕೊನೆ ಓವರ್ 6ನೇ ಓವರ್ ಅವರು ಮಾರ್ಕಸ್ ಸ್ಟೋನಿಸ್ ಆದ್ರೆ ಹಾಕೋಕೆ ಬರ್ತಾರ ಅಂತಾನೆ ಹೇಳ್ಬೋದು. ಹಾಕೋಕೆ ಬಂದಾಗ ಮಾರ್ಕಸ್ ಸ್ಟೋನಿಸ್ ಅವರಿಗೆ ಮೊದಲನೇ ಬಾಲೆ ಫೋರ್ ಆದ್ರೆ ಹೊಡಿತಾರೆ ಅಭಿಷೇಕ್ ಶರ್ಮಾ. ಆನಂತರ ಸಿಂಗಲ್ ಸಿಂಗಲ್ ಆಡಿ ಇನ್ನು 5ನೇ ಬಾಲ್ ಅಲ್ಲಿ ಅಭಿಷೇಕ್ ಶರ್ಮಾ ಅವರಿಗೆ ಸೀದಾ ಹೆಲ್ಮೆಟ್ ಗೆ ಬೀಳುತ್ತೆ ಅಂತಾನೆ ಹೇಳ್ಬಾರ್ದು ಬಾಲ್ ಬಂದ್ಬಿಟ್ಟು. ಆವಾಗ ಬಾಲ್ ಬಿದ್ದಾಗ ಅಭಿಷೇಕ್ ಶರ್ಮಾ ಅವರು ಅಲ್ಲೇ ಜಾಗದಲ್ಲೇ ಕುಂದಿರ್ತಾರೆ ಮತ್ತು ಸ್ವಲ್ಪ ತಲೆನೂ ಕೂಡ ಇಟ್ಕೊಂತಾರೆ. ಆಮೇಲೆ ಅಲ್ಲಿಂದ ಫಿಸಿಯೋಸ್ ಎಲ್ಲ ಬರ್ತಾರೆ ಮತ್ತು ಸ್ವಲ್ಪ ಮೆಡಿಕಲ್ ಮತ್ತು ಎಲ್ಲ ಟೆಸ್ಟ್ ಕೂಡ ಮಾಡ್ತಾರೆ ಅಂತಾನೆ ಹೇಳ್ಬೋದು ಅಭಿಷೇಕ್ ಶರ್ಮಾ ಅವರಿಗೆ. ಇನ್ನು ಆನಂತರ ಸ್ವಲ್ಪ ಅಭಿಷೇಕ್ ಶರ್ಮಾ ಅವರು ರೆಸ್ಟ್ ತಗೊಂಡು ಮತ್ತೆ ಆಡೋಕೆ ಬರ್ತಾರೆ ಮತ್ತು ಈ ಪಂದ್ಯದಲ್ಲಿ ಬಂದ್ಬಿಟ್ಟು ಅಭಿಷೇಕ್ ಶರ್ಮಾ ಅವರಿಗೆ ದೊಡ್ಡ ಇಂಜುರಿ ಆಗ್ತಿತ್ತು ಅಂತ ನಾವೆಲ್ಲ ಅನ್ಕೊಂಡಿದೀವಿ ಅಂತಾನೆ ಹೇಳ್ಬೋದು. ಇನ್ನು ಆ ಕಾರಣದಿಂದಾಗಿ ಎಲ್ಲಾ ಪ್ಲೇಯರ್ಸ್ ಕೂಡ ಶಾಕ್ ಆಗ್ತಾರೆ. ಯಾಕಂತಂದ್ರೆ ಫಾಸ್ಟ್ ಆಗಿ ಬಂದಂತ ಬಾಲ್ ಸೀದಾ ಹೆಲ್ಮೆಟ್ ಗಾದ್ರೆ ಬಡಿಯುತ್ತೆ. ಹೆಲ್ಮೆಟ್ ಗೆ ಬಡದ ತಕ್ಷಣ ಅಭಿಷೇಕ್ ಶರ್ಮಾ ಅವರು ತಮ್ಮ ಹೆಲ್ಮೆಟ್ ನ ಹಿಡ್ಕೊಂಡು ನೆಲಕ್ಕಾದ್ರೆ ಕೊಡ್ತಾರೆ ಅಂತಾನೆ ಹೇಳ್ಬೋದು. ಆನಂತರ ಎಲ್ಲ ಫಿಸಿಯೋಸ್ ಎಲ್ಲ ಬಂದು ಚೆಕ್ ಮಾಡಿದ್ಮೇಲೆ ಆನಂತರ ಮತ್ತೆ ಅಭಿಷೇಕ್ ಶರ್ಮಾ ಬ್ಯಾಟಿಂಗ್ ಆದ್ರೆ ಆಡ್ತಾರೆ. ಇನ್ನು ಈ ಪಂದ್ಯದಲ್ಲಿ ಅಭಿಷೇಕ್ ಶರ್ಮಾ ಅವರು ಅಂತ ಹೇಳ್ಕೊಳ್ಳುವಂತ ಪರ್ಫಾರ್ಮ್ ಏನು ಮಾಡಲ್ಲ ಅಂತಾನೆ ಹೇಳ್ಬೋದು. 28 ರನ್ ಆದ್ರೆ ಹೊಡಿತಾರೆ 21 ಬಾಲ್ಗಳಲ್ಲಿ. 3 ಫೋರ್ ಮತ್ತು 1 ಸಿಕ್ಸರ್ ಹೊಡೆದು ಈ ಪಂದ್ಯದಲ್ಲಿ ಔಟ್ ಆದ್ರೆ ಆಗ್ತಾರೆ. ಇನ್ನು ನಮ್ಮ ಭಾರತ ತಂಡ ಈ 4ನೇ T20 ಪಂದ್ಯದಲ್ಲಿ ಅಂತ ಬ್ಯಾಟಿಂಗ್ ಯಾರು ಹೇಳ್ಕೊಳ್ಳಂತ ಬ್ಯಾಟಿಂಗೇ ಮಾಡಲಿಲ್ಲ. ಇನ್ನು ಈ ಪಂದ್ಯದಲ್ಲಿ ನಮ್ಮ ಭಾರತದ ಪರ ಅತಿ ಹೆಚ್ಚು ರನ್ ಹೊಡೆದದ್ದು ಈ ಪಂದ್ಯದಲ್ಲಿ 4ನೇ T20 ಪಂದ್ಯದಲ್ಲಿ ಯಾರಂತಂದ್ರೆ ಅದು ಶುಭ್ಮನ್ ಗಿಲ್ ಅವರು. 46 ರನ್ ಆದ್ರೆ ಹೊಡೆದು ಔಟ್ ಆಗ್ತಾರೆ. ಅಭಿಷೇಕ್ ಶರ್ಮಾ 28 ರನ್ ಹೊಡೆದ್ರೆ ಶಿವಮ್ ದುಬೆ 22 ರನ್ ಆದ್ರೆ ಹೊಡಿತಾರೆ. ಇನ್ನು ಇವತ್ತಿನ ಪಂದ್ಯದಲ್ಲಿ ಒಂದು ಅಚ್ಚರಿಯ ಸಂಗತಿ ಏನಪ್ಪಾ ಅಂತಂದ್ರೆ ಅದು ನಂಬರ್ 3 ಅಲ್ಲಿ ಬಂದ್ಬಿಟ್ಟು ಶಿವಮ್ ದುಬೆ ಆದ್ರೆ ಬರ್ತಾರೆ. ಇನ್ನು ಶಿವಮ್ ದುಬೆ ಬರೋ ಜಾಗದಲ್ಲಿ ಸೂರ್ಯಕುಮಾರ್ ಯಾದವ್ ಏನಾದ್ರು ಬಂದಿದ್ರೆ ಇನ್ನೂ ಸ್ಕೋರ್ ಜಾಸ್ತಿ ಆಗ್ತಿತ್ತು ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಶಿವಮ್ ದುಬೆ ಅವರು ಬಂದ್ಬಿಟ್ಟು 3 ಓವರ್ ಆದ್ರೆ ಆಡ್ತಾರೆ. 18 ಬಾಲ್ ಆಡಿ 22 ರನ್ ಆದ್ರೆ ಹೊಡಿತಾರೆ ಮತ್ತು ಸ್ವಲ್ಪ ಟೀಮ್ ಇಂಡಿಯಾಗೆ ದೊಡ್ಡ ಹೊಡೆತ ಕೂಡ ಬೀಳುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಈ ಪಂದ್ಯದಲ್ಲಿ ಅಂತ ಬ್ಯಾಟಿಂಗ್ ಯಾರು ಹೇಳ್ಕೊಳ್ಳುವಂತ ಬ್ಯಾಟಿಂಗ್ ಮಾಡಲ್ಲ. ತಿಲಕ್ ವರ್ಮಾ 5 ರನ್ ಆಡಿದ್ರೆ ಜಿತೇಶ್ ಶರ್ಮಾ 3 ರನ್ ಆಡಿ ಔಟ್ ಆಗ್ತಾರೆ. ಇನ್ನು ವಾಷಿಂಗ್ಟನ್ ಸುಂದರ್ ಕೂಡ ಈ ಪಂದ್ಯದಲ್ಲಿ ಆಡೋದಿಲ್ಲ ಮತ್ತು 12 ರನ್ ಆದ್ರೆ ಆಡಿ ಔಟ್ ಆಗ್ತಾರೆ. ಇನ್ನು ಲಾಸ್ಟಿಂಗ್ ಅಲ್ಲಿ ಫಿನಿಶಿಂಗ್ ಟಚ್ ಕೊಟ್ಟಂತ ಅಕ್ಷರ್ ಪಟೇಲ್ ಅವರು 21 ರನ್ ಆದ್ರೆ ಹೊಡಿತಾರೆ. ಇನ್ನು ನಮ್ಮ ಭಾರತ ತಂಡ ಮೊದಲನೇ ಇನ್ನಿಂಗ್ಸ್ ನಲ್ಲಿ ಬಂದ್ಬಿಟ್ಟು 167 ರನ್ ಆದ್ರೆ ಹೊಡಿತಾರೆ 8 ವಿಕೆಟ್ ಕಳೆದುಕೊಂಡು. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.